ಎಲ್ಲಿ ಇಡೀ ಇಡೀ ಮಂಕ್ರಿ ವಾಪಸ್ ತೆಗೆದುಕೊಂಡು ಹೋಗ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಅಮ್ಮ, ನೀವಾರು ಸ್ವಲ್ಪ ತರಕಾರಿ ತಗೋತೀರಾ? ಆಗ ಮಹಿಳೆಯರು ಹೇಳಿದ್ರಂತೆ, ಏ ನಾವು ತರಕಾರಿ ತಗೊಂಡು ಏನ್ ಮಾಡೋಣ, ನಮ್ಮನೆಗೆಲ್ಲ ಬಂದಾಗಿದೆ, ಒಂದ್ ಕೆಲಸ ಮಾಡು ಅಂತ ಒಬ್ಳು ಮಹಿಳೆ ಹೇಳಿದ್ಲಂತೆ. ಹೀಗೆ ನೇರವಾಗಿ ಹೋಗಿ ಎಡಕ್ಕೆ ತಿರುಗಿ ಬಲಕ್ಕೆ ತಿರುಗಿ ಅಂತ ಒಂದಷ್ಟು ಡೈರೆಕ್ಷನ್ ಹೇಳಿ, ಅಲ್ಲೊಂದು ಜಾಗ ಇದೆ ಅಲ್ಲಿಗೆ ಹೋಗು ಅಂತ ಅವಳನ್ನ ಕ್ಲೀನಾಗಿ ಇಂಥ ಜಾಗಕ್ಕೆ ಹೋಗು ಅಂತ ಹೇಳಿ ಅವಳನ್ನ ಆ ಜಾಗಕ್ಕೆ ಹೋಗು, ನಿನ್ ತರಕಾರಿ ತಕ್ಕ ಮಟ್ಟಿಗೆ, ಪಾಪ ಅವರು ಬೆಳಗ್ಗೆಯಿಂದ ಬಂದಿಲ್ಲ ಅಂತ ಕಾಯ್ತಿದ್ದನ್ನ ನನ್ನ ಕಿವಿಗೆ ಬಿತ್ತು, ಅಲ್ಲಿ ಹೋಗು ನಿನ್ ತರಕಾರಿ ಮಾರಾಟ ಆಗತ್ತೆ ಅಂತ ಹೇಳಿ ಕಳ್ಸಿದ್ರು. ಎಷ್ಟೋ ಹೋದಷ್ಟು ಹೋಗ್ಲಿ ಬಂದಷ್ಟು ದುಡ್ಡು ಬರ್ಲಿ ಅಂತ ತಕ್ಷಣ ಮಂಕ್ರಿನ ತಲೆ ಮೇಲೆ ಇಟ್ಕೊಂಡು ಸೀದಾ ಹೇಳಿದ ದಾರಿಯಲ್ಲೇ ಹೋದ್ಲು. ಸೀದಾ ಒಳಗಡೆ ಹೋದ್ಲು, ಗೇಟ್ ತೆಗೆದುಕೊಂಡು. ಅದು ಬೇಲೂರು ಮಠ. ಬೇಲೂರು ಮಠಕ್ಕೆ ಹೋದಾಗ ಆ ಕಡೆಯಿಂದ ಸ್ವಾಮಿ ಶಿವಾನಂದರು ನಡ್ಕೊಂಡ್ ಬಂದ್ರಂತೆ. ಬೆಳಗ್ಗೆಯಿಂದ ಬೇಲೂರು ಮಠದ ಕಡೆ ಯಾರು ತರಕಾರಿ ಅವತ್ತು ಮಾರಾಟಕ್ಕೆ ಹೋಗಿಲ್ಲ, ಬೆಳಗ್ಗೆಯಿಂದ ಪ್ಲೇನ್ ಕಿಚಡಿ ಅಷ್ಟೇ ಮಾಡಿಟ್ಕೊಂಡು ಮಾಡಿ ತಿಂದಿದ್ರು. ತಕ್ಷಣ ಶಿವಾನಂದರಿಗೆ ಆ ಭಂಡಾರಿ ಮಹಾರಾಜ್ ಅಂದ್ರೆ ಅಡಿಗೆ ಮಾಡುವಂಥವ್ರನ್ನ ಬೇಲೂರು ಮಠದಲ್ಲಿ ಭಂಡಾರಿ ಮಹಾರಾಜ್ ಅಂತಾರೆ. ಭಂಡಾರಿ ಮಹಾರಾಜ್ಗೆ ವಿಷಯ ಗೊತ್ತಾಯ್ತು, ಯಾರೋ ತರಕಾರಿ ಮಾರ್ಕೊಂಡು ಬಂದಿದ್ದಾರೆ ಅಂತ. ತಕ್ಷಣ ಹೋಗಿ ಶಿವಾನಂದ್ರಿಗೆ ಹೇಳಿದ್ರಂತೆ, ಮಹಾರಾಜ್ ಬೆಳಗ್ಗೆಯಿಂದ ತರಕಾರಿ ಇರ್ಲಿಲ್ಲ, ಯಾರೋ ಬಂದಿದ್ದಾಳೆ, ತಗೊಂಬಿಡೋಣವಾ, ಮತ್ತೆ ನಾಳೆ ಏನ್ ಕತೆನೋ ಗೊತ್ತಿಲ್ಲ, ನಾಳೆಗೂ ಸೇರಿಸಿ ತಗೊಂಡ್ಬಿಡ್ಲಾ? ಆ ಕಡೆಯಿಂದ ಶಿವಾನಂದರು ಭಂಡಾರಿ ಮಹಾರಾಜ್ ಇಬ್ರು ಬಂದ್ರಂತೆ. ತಕ್ಷಣ ಇವಳಿಗೆ ಸಂಕೋಚ ಆಗ್ತಿದೆ, ಸನ್ಯಾಸಿ ವೇಷದಲ್ಲಿದ್ದಾರೆ, ಹೋಗಿ ಮಾತಾಡಿಸ್ಬೇಕು ಮಾತಾಡಬಾರ್ದು ಆತಂಕ ಇದೆ. ನಿಧಾನಕ್ಕೆ ಹೋಗಿ ಶಿವಾನಂದರನ್ನ ಕೇಳಿದ್ಲಂತೆ, ಈ ತರ ನಾನು ತರಕಾರಿ ತಂದಿದ್ದೀನಿ, ಬೆಳಗ್ಗೆಯಿಂದ ಮಾರಾಟ ಆಗಿಲ್ಲ, ಸ್ವಲ್ಪ ತಗೋತೀರಾ? ತಕ್ಷಣ ಶಿವಾನಂದರು ಅವಳ ಮುಖದಲ್ಲಿ ಅಭಿವ್ಯಕ್ತಗೊಳ್ತಿದ್ದಂತಹ ದುಃಖ ಅವರಿಗೆ ಗೊತ್ತಾಯ್ತು. ತಕ್ಷಣ ಶಿವಾನಂದಜಿ ಹೇಳಿದ್ರಂತೆ, ಆಗ್ಲಿ ಆಗ್ಲಿ ಇಷ್ಟನ್ನು ತೆಗೆದುಕೋತೀವಮ್ಮ, ಎಷ್ಟು ಅಂತ ಕೇಳಿದ್ರು. ಜೇಬಲ್ಲಿ ಎಷ್ಟಿತ್ತು ತೆಗೆದು ಅವಳ ಕೈಯಲ್ಲಿ ಇಟ್ರಂತೆ. ಅವಳಿಗೆ ಅದು ಎಷ್ಟರ ಮಟ್ಟಿಗೆ ದುಃಖ ಉಮ್ಮಳ್ಚಿ ಬಂತು ಅಂತಂದ್ರೆ ಶಿವಾನಂದರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾ ಹೇಳ್ತಾಳಂತೆ, ನೀವು ನನಗಿವತ್ತು ಜೀವನ ಕೊಟ್ಟಿದ್ದೀರಾ ಸ್ವಾಮೀಜಿ, ನನ್ನ ಮಗಳ ಮದುವೆ ಮಾಡಕ್ ಹೊರಟಿದೆ, ಒಂದೇ ಒಂದು ದಿನ ವ್ಯಾಪಾರ ಆಗ್ಲಿಲ್ಲ ಅಂತಂದ್ರೆ ಅದರ ಕಷ್ಟ ಏನು ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತಿದೆ, ಇವತ್ತು ನೀವು ನನ್ನನ್ನು ಉಳಿಸ್ಬಿಟ್ರಿ ಅಂತ ಕಣ್ಣಲ್ಲಿ ನೀರು ಹಾಕಿದಾಗ ಶಿವಾನಂದ ಹೇಳ್ತಾರೆ, ನಾನ್ ಯಾರು ಉಳ್ಸಕ್ಕೆ, ಅಲ್ಲಿ ನೋಡು ದೇವಸ್ಥಾನ ಇದೆ, ಹೋಗು, ಶ್ರೀರಾಮಕೃಷ್ಣರಿದ್ದಾರೆ, ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಬ, ಅಲ್ಲಿಂದ ಮುಂದಕ್ಕೆ ಬಂದ್ರೆ ಶಾರದಾ ಮಾತೆ ದೇವಸ್ಥಾನ ಇದೆ, ಅಲ್ಲಿಂದ ಮುಂದಕ್ಕೆ ಬಾ ನಮಸ್ಕಾರ ಮಾಡ್ಕೊಂಬ ಅಂತೆಲ್ಲ ಡೈರೆಕ್ಟ್ ಮಾಡಿದ್ರು.